ಕಮಲಕ್ಕ, ಎಷ್ಟು ದಿನ ಅಥವಾ ನಾನು ನೀನು ಭೇಟಿಯಾಗಿ?
ಅಯ್ಯೋ, ನಾನು ಅದನ್ನ ಅನ್ನತ್ತಿರೋದು ಅಲ್ಲ, ಸತ್ಯ ಬದುಕಿಯ ಅಂತ ಒಂದು ಮಾತರ ಕೇಳಿ ಅನ್ಲೇ ನನ್ನ ಸುಮಿತ್ರ. ಹಾ, ಬರ್ಬೇಕು ಮಾಡ್ಬೇಕು ನೋಡ್ಬೇಕು ಅನ್ನೋದು ಏನಾರ ಐತೆ ನಿನಗೆ? ಯವ್ವಾ ದೇವ್ರ, ಒಟ್ಟು ಇವತ್ತರ ಬಂದೆಲ್ಲ. ಹ್ಮ್ ಏನು ಏನು ಸಮಾಚಾರ? ಹಂಗೆ ಸುಮ್ಮನೆ ಬರಕ್ಕೆ ಅಲ್ಲ ನೀನು.
ಅಯ್ಯೋ, ಏನು ಸುಮ್ಮನೆ ಬೇಡ, ಹಂಗ ಬಂದಿದ್ದೆ ನೋಡಾಕ.
ಹೌದಾ, ಆಗ್ಲಿ ಬಿಡವ. ಅಲ್ಲ, ಏನಾರ ಕಾರಣ ಇದ್ರ ಬರ್ಬೇಕಂತೈತೇನ? ಹೌದಿಲ್ಲ, ಯಾವಾಗ ಬೇಕಾದ್ರೂ ಬರ್ಬೋದು ಸಂಬಂಧಿಕರು ಒಬ್ರನ್ನೊಬ್ರು ನೋಡಾಕ. ನೋಡು, ಕಳ್ಳು ಬಳ್ಳೆ ಅನ್ನೋದು ಬಿಟ್ಟೋಕತ್ತೇನ? ಹೌದಿಲ್ಲ?
ಹ್ಞೂನ. ಮತ್ತೆ ಏನು ಸಮಾಚಾರ? ಮಗಳು ಆರಾಮದಾಳ? ಆ, ಮಗ ಏನು ಮಾಡ್ಕೊಂಡದನ?
ಮಗಳು ಆರಾಮದಳ, ಮಗ ಅಂತರು ಮಗ ಸೊಸಿನೂ ಅದೇನೋ ಸೀರೆ ವ್ಯಾಪಾರ ಮಾಡಕತ್ತಾರ. ಆಮೇಲೆ ಇದು ಏನದು ಎಂಥದದು ಎಂಥದ ಆನ್ಲೈನ್ನಾಗ ಸೀರೆ ಎಲ್ಲ ಬುಕ್ ಮಾಡಿ ಜನ ತರಿಸ್ಕೊಂತಾರ ಅದು. ಆಮೇಲೆ ಸೀರೆ ವ್ಯಾಪಾರನೂ ಚಲೋ ಮಾಡಾಕತ್ತಾಳವ ನನ್ನ ಸೊಸಿ, ಚಲೋ ಮಾಡಾಕತ್ತಾಳ ಒಟ್ಟು. ಈಗ ಇಷ್ಟ್ರಾಗ ಒಂದು ಸೀರೆ ಅಂಗಡಿನೂ ಹಾಕ್ಬೇಕು ಅನ್ನಕತ್ತಾರ, ಯಾವಾಗ ಆಕತ್ತೆ ಗೊತ್ತಿಲ್ಲ. ಆ, ಮಗಳಂತರೂ ಇನ್ನು ಗಂಡನ ಮನೆಗೆ ಅದಾಳವ, ಮಗಳು ಕೈ ತುಂಬ ದುಡಿತಾಳ. ಹಳೆಯನು ಅದು ಎಂಥದ ಕೆಲಸ ಮಾಡಕತ್ತಾನ, ಅದೇನೋ ನಂಗಷ್ಟು ಗೊತ್ತಿಲ್ಲ, ಫೈನಾನ್ಸ್ ಗೀನಾನ್ಸ್ ಮಾಡ್ತಿರ್ಬೋದು. ಅವಂದು ಒಳ್ಳೆ ದಿನಕ್ಕೆ ಹತ್ತು ಹದಿನೈದು ಸಾವಿರ ಅವಂದು.
ಏನು, ದಿನಕ್ಕೆ ಹತ್ತು ಹದಿನೈದು ಸಾವಿರನಾ?
ಹ್ಞೂ, ದಿನಕ್ಕೆ ಹತ್ತು ಹದಿನೈದು ಸಾವಿರ. ನನ್ನ ಮಗಳನ್ನ ರಾಣಿ ರಾಣಿ ಇಟ್ಕೊಂಡಂಗೆ ಇಟ್ಕೊಂಡಾರ ನೋಡು.
ಮತ್ತದೇನ ನಿನ್ ಮಗಳು, ಅಲ್ಲ ತಪ್ಪು ತಿಳ್ಕೊಬೇಡ, ಹಂಗ ಸುದ್ದಿ ಕಿವಿಗೆ ಬಂದಿದ್ದ. ಮತ್ತದೇನ ನಿನ್ ಮಗಳು ಗಂಡನ್ ಬಿಟ್ಟಿಲ್ಲೇ ಅದಾಳ ಅಂತದು ಅಂದ್ರ?
ಅವನ ಸಣ್ಣ ಪುಟ್ಟ ಜಗಳ, ಗಂಡನ ಬಿಟ್ಟಿಲ್ಲದಾಳ ಅಂದ್ರೆ ಏನು, ಹೊಟ್ಟೆಲಿದ್ದಾಗ ಅಂದ್ರೆ ಒಂದು ಏಳರಾಗನ ಸ್ವಲ್ಪ ಜಗಳ ಮಾಡ್ಕೊಂಡಿದ್ರು ಗಂಡ ಹೆಂಡತಿ. ಬಂದ್ಲ, ಮತ್ತು ಅಷ್ಟೊತ್ನಾಗ ಅಂದ್ರೆ ಹೆರಿಗೆಗೆ ಬರೋದು ಟೈಮೇ ಅಲ್ಲ ಅದು. ಹ್ಞೂ, ಹೆರಿಗೆ ಮಾ ಮುಗೀತು, ಬಣತನ ಎಲ್ಲ ಆತು, ವಾಪಸ್ ನೋಡಿ ಕೂಸು ಒಂದು ಸ್ವಲ್ಪ ದಿನಕ್ಕೆ ಅಂದ್ರೆ ಹೋಗೇ ಬಿಟ್ರು ಗಂಡನ ಮನೆಗೆ. ಹ್ಞೂ, ಜಗಳ ಹಂಗೆ ಇರೋದಲ್ಲ ಗಂಡ ಹೆಂಡ್ತಿದ್ದು. ಅವ ನಿನ್ ಬಿಟ್ಟಿರೋಕ್ಕಾಗಲ್ಲ, ನೀ ಬರಲೇಬೇಕು ಅಂತೇಳಿ ಕರ್ಕೊಂಡೇ ಹೋದ.
ಹೌದಾ? ಮತ್ತೇನಾರ ರಮ್ಮಿ ಆಡಿ ಅದು ಏನೇನ ಗೇಮ್ ಅದು ಆಡಿ ಭಾಳ ಸಾಲ ಸೋಲ ಮಾಡ್ಕೊಂಡಿದ್ರು ಅಂತ ಅಂದ್ರಪ್ಪ.
ಎಲ್ಲ ಬಿಡಾಡಿ ಎಲ್ಲ ಗೊತ್ತು ಮಾಡ್ಕೊಂಡಾಳಲ್ಲಿಕ್ಕಿ. ಈಕಿ ಮುಂದೆ ಇನ್ನೇನು ಹೇಳೋದಂತೀನಿ ನಾನು? ಯಾವ ಊರು ಬಿಡಾಡಿ ಹೋಗಿ ಈಕಿ ಮುಂದೆ ಪುಂಗ್ಯಾಳ ಏನಾತಗ? ಅಲ್ಲ, ಮಗಳು ಹಳೆ ಹೆಂಗದಾರ ಅಂದ್ಲು, ನೋಡಿದ್ರೆ ಏನು ಹೇಳಿದ್ರು ಅದಕ್ಕೊಂದು ಹೇಳ್ತಾಳ. ಹ್ಞೂ, ಅಯ್ಯೋ, ಅವಾಗೇನೋ ಸ್ವಲ್ಪ ಆಗಿತ್ತು, ಈಗೇನಿಲ್ಲ ನೋಡಿ, ಈಗ ಆರಾಮಾಗದಾರ, ಯಾ ಸಾಲಿಲ್ಲ ಸೋಲಿಲ್ಲ ಏನಿಲ್ಲ, ಆರಾಮಾಗದಾರ.
ಹೌದಾ? ಆಗ್ಲೇವಾ ಎತ್ತಾಗ ಒಟ್ಟ ಮಗ ಸೊಸಿ ಆ, ಮತ್ತೆ ಮಗಳು ಹಳೆ ಚಂದಿದ್ರ ಅಷ್ಟ ಸಾಕಲ್ಲ, ವಯಸ್ಸಾದ್ಮೇಲೆ ಇನ್ನೇನ್ ಬೇಕು ಹೇಳು. ಹೌದು, ಸೀರೆ ವ್ಯಾಪಾರ ಮಾಡ್ತಾರ ಅಂತಂದಿ. ಹ್ಮ್, ಚಲೋ ಆತ್ ಬಿಡ. ಏನ್ ಸೀರೆ ಹೆಂಗೆ ಹೆಂಗ್ ರೇಟ್?
ತಡಿ, ಒಂದೆರಡೇ ತಂದು ತೋರಿಸ್ತೇನೆ. ಅಂದ್ರೆ ಸ್ಟಾಕ್ ಎಲ್ಲ ಖಾಲಿ ಆಗ್ಯಾವ, ಮತ್ತೇನ ಸೂರತ್ಗೆ ಹೋಗಿ ತರ್ಬೇಕು ತರ್ಬೇಕು, ಏನ ಫೋನ್ ಹಚ್ಚಿದ್ರು ಕಳಿಸ್ತಾರ ಅಂತ ಏನ ಅಂತಿದ್ವಪ್ಪ ನನ್ನ ಮಗ ಮತ್ತು ನನ್ನ ಸೊಸಿ. ನಂಗೆ ಪೂರ ಗೊತ್ತಿಲ್ಲ, ಸ್ಟಾಕ್ ಎಲ್ಲ ಖಾಲಿ ಆಗ್ಯಾವ. ಈಗ ಮತ್ತೆ ಊರಿಗೆ ಹೋಗಿ ತರ್ಬೇಕಾಗೈತಿ, ತೋರಿಸ್ತೇನೆ ತಡಿ.
ಅದಂಗೆ ಎಲ್ಲಿ ನಿನ್ ಸೊಸಿ ಕಾಣವಳ್ಳಲ್ಲ?
ಆಕಿ ಹಿತ್ತಲಾಗಿರ್ಬೇಕು, ಕರಿತೀನಿ ತಡಿ. ಗಿರ್ಜಾ, ಗಿರ್ಜಾ.
ಹಾ ರೀ ಅತ್ತೀರ.
ಅದ ನಾನು ಭಾಳ ದಿನದ ನನ್ನ ದೂರ ಸಂಬಂಧ ಬೇಕು ಬಂದಾಳ ಸುಮಿತ್ರವ್ ಅಂತೇಳಿ. ಒಂದು ಸ್ವಲ್ಪ ಚಲೋ ತಂದು ಚಾಗಿ ಮಾಡ್ಕೊಂಬಾ, ಆಮೇಲೆ ಊಟದ್ದು ತಯಾರು ಮಾಡಿಬಿಡು, ಇಲ್ಲೇ ಉಂಟಾಳ ಮಧ್ಯಾಹ್ನ. ಏನು ಈಗ ಸದ್ಯಕ್ಕೆ ಚಾ ತಂದು ಕೊಡು.
ಹ್ಮ್ ಆತ್. ಆ, ಈ ಒಂದೆರಡು ಬಾಂಡೆ ಅದಾವ ಅತ್ತೀರ, ಇವೆರಡು ತಿಕ್ಕೊಂಬಂದ್ಬಿಡ್ಲಾ?
ಅಯ್ಯೋ, ಆಮೇಲೆ ತಿಕ್ಕೊಳವಂತಿ, ಈಗ ಬಂದ ಒಂದು ಐದು ಹತ್ತು ನಿಮಿಷ ಆತಕ್ಕೆ ಮತ್ತೆ. ಹ್ಞೂ, ಮತ್ತೆ ಏನು ಅನ್ಕೋಬೇಕು, ತೀರ ದೌಡ್ ಹೋಗಿ ಅವ್ನ ಸೊಸಿ ಬಂದು ಮಾತಾಡ್ಲಿಲ್ಲ ಅಂತೆ ಇಡೀ ನಮ್ಮ ಕಾಂದಂದಾಗ ಹೋಗಿ ಹಂಗೆ ಪ್ರಚಾರ ಮಾಡ್ತಾಳೆ ಮತ್ತೆ ಅದಕ್ಕೆ. ಏನು ಈಗ ಅದೆಲ್ಲ ಬಿಡು, ನೀ ಬಿಟ್ಟು ಬಾ ಅದನ್ನೆಲ್ಲ. ಹ್ಞೂ, ಬಾ ಬಾ ಬಾ. ಸೀರೆ ಒಂದೆರಡನ ಮೂರು ಉಳಿದಿದ್ವಲ್ಲ, ಎಲ್ಲಿಟ್ಟಿ ಅವನ್ನ?
ಸೀರೆ ರೀ ಅತ್ತೀರ. ಹಾಂ, ಈ ಚೀಲದಾಗೈತೆ ನೋಡ್ರಿ ಅತ್ತೀರ ಇಲ್ಲಿ. ಹಾಂ.
ಇಲ್ಲದ ನೋಡ್ರಿ ಅತ್ಯಾರ.
ಅಯ್ಯೋ, ಅದು ಎಷ್ಟು ಬುಡ್ದಾಗಿಟ್ಟಿಯ ಅವ್ನ ಸೀರೆನ ತೊಂಬಲ್ಲಿ. ಎರಡಲ್ಲ, ನಾನೊಂದು ಮೂರು ಅಂತ ತಿಳ್ಕೊಂಡಿದ್ದೆ, ನಾಲ್ಕು ಸೀರೆ ಉಳ್ದಾವಿಲ್ಲ ಆರಾಮ್ ಬರಬ್ಬರಿ. ಹ್ಞೂ ನೋಡಿ ಈ ಟೈಪ ಸೀರೆ, ಆಮೇಲೆ ಅವು ಸಿಲ್ಕ್ನಂತವು ಬರ್ತಾವಲ್ಲ, ಮೈಸೂರು ಸಿಲ್ಕ್ನಂತವು ಅವು, ಇವನ್ನೆಲ್ಲ ಮಾರಾಟ ಮಾಡ್ತಾಳೆ ನನ್ನ ಸೊಸಿ. ಹ್ಞೂ
ಅಬ್ಬಬ್ಬಬ್ಬ, ಒಂದಕ್ಕಿಂತ ಒಂದು ಚಂದದವಲ್ಲ ಸೀರೆ. ಕರೆನವ, ನನ್ಗಂತೂ ಭಾರಿ ಇಷ್ಟ ಆತ್ ಬಿಡ ಮನ್ಸಿಗೆ ಬಂದು. ಚಂದದವ ನೋಡಿ ಸೀರೆ ಮಾತ್ರ ಭಾರಿ ಚಂದದವ. ಹ್ಞೂ ಕಲರು ಬಣ್ಣ ಇದಂತೂ ಏನಿದೆ ಇದೇನಿದೆ ಮದ್ವೆ ಹೆಣ್ಮಗಳು ಸೀರೆ ಇರ್ಬೇಕು ನೋಡಿದ. ಹೌದು, ಹ್ಞೂ ಮೆರವಣಿಗೆ ಹೊತ್ಕೊಂಡು ಹೊಂಟಿದ್ದೈತಲ್ಲ ಇದ್ರಾಗ ಅಂಬಾರ್ಯಾಗ. ಹ್ಞೂ ಹೌದು ಹೌದು, ಒಂಥರ ಭಾರಿ ಚಂದ ಐತೆ ಇದು ಸೀರೆ ಕರೆನ. ಹ್ಞೂ ಇದು ಒಂಥರ ಚಿಕ್ಕಿ ಚಿಕ್ಕಿ ಬಾರ್ಡ್ರ್ ಒಂಥರ ಇದು ಚಂದ ಐತಿ.
ಇದು ನೋಡ ಭಾರಿ ಐತಿ.
ಹ್ಞೂ ಹೌದು, ಆದ್ರೆ ಇದು ವಯಸ್ಸಿನ ಹುಡುಗಿಯಾರ ಉಡಂಗ ಐತ್ ಬಿಡು ಅಲ್ಲ. ಹ್ಞೂ ಭಾರಿ ಚಂದ ಭಾರಿ ಚಂದ ಐತಿ. ಅತ್ತಿಯರ ಚಾ ತಗೋರಿ ಅಮ್ಮ, ಚಾ ತಗೋರಿ.
ಅಲ್ಲೇಡ ಅಲ್ಲೇಡ ಸೀರೆ ಐತಲ್ಲ ಮತ್ತೆ ಬಿದಿಗಿದ್ದಿತ್ತು.
ಗಿರ್ಜಾ ಹೆಂಗದಿವ, ಆರಾಮದಿಯೇನ? ಹಾಂ ಆರಾಮದೇನಮ್ಮ, ನೀವು ಆರಾಮದಿರಿ? ಆರಾಮದೇನು ನೋಡುವ. ನಿನ್ನ ಮದ್ವೆ ಆಗನ ನಾನು ಬಂದಿದ್ದಷ್ಟೇ, ಮತ್ತೆ ಬಂದೇ ಇಲ್ಲಿ ಕಡೆ. ಒಟ್ಟು ಆರಾಮದಿಯಲ್ಲವ ನೀನು? ಏನೋ ಈ ಸೀರೆ ವ್ಯಾಪಾರ ಮಾಡಾತಿ ಅಂತ ಕೇಳಿ ಭಾರಿ ಖುಷಿ ಆತವ. ಹೆಣ್ಮಕ್ಳು ಹಿಂಗೆ ಕುಂತು ಏನಾರ ವೇಸ್ಟ್ ಮಾಡೋ ಬದ್ಲಿ ಟೈಮ್ ಇಂಥವೇ ಏನಾರ ಮಾಡ್ಬೇಕು ಕರೆನ, ಭಾರಿ ಖುಷಿ ಆತ. ನನ್ನ ಸೊಸಿನೂ ಐತಿ, ಮೂರೊತ್ತು ಮನೆಗೆ ಇರ್ತೈತಿ, ಏನು ಕೆಲಸ ಮಾಡಲ್ಲ. ಅದೇ ಮನ್ಯಾಗ ಅದೇ ಬಾಂಡೆ ತಿಕ್ಕು, ಕಸ ಹೊಡಿ, ಕಲ್ಲು ಒರ್ಸು, ಅರ್ಬಿ ಒಗ್ದಾಕು, ಹಾಂ ಹುಡುಗರಿಗೆ ಮಾಡಿ ತಿನ್ನಿಸು, ತಾನು ತೆಕ್ಕಿಗಟ್ಲೆ ತಿನ್ನು, ಇಷ್ಟೇ. ಹ್ಞೂ ಒಂದು ಹತ್ತು ರೂಪಾಯಿ ಬೇಕಂದ್ರು ನನ್ನ ಮಗನ್ನ ಬೆನ್ನು ಬಿಡೋದಿಲ್ಲ, ಹಂಗದಾಳ ಕರೆನವ. ಹಿಂಗೇನಾರ ಒಂದು ಹೆಣ್ಮಕ್ಳು ಮಾಡ್ಬೇಕು. ಹ್ಞೂ ನಮ್ಮ ಮನೆಗೊಳಗ ಸಪೋರ್ಟ್ ಇದ್ರೆ ಏನಾದರೂ ಮಾಡ್ಬೋದಮ್ಮ. ಗಂಡನ ಮನ್ಯಾಗ ಹೆಣ್ಮಕ್ಳಿಗೆ ಸಪೋರ್ಟ್ ಅನ್ನೋದು ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಏ ಎಲ್ಲದಕ್ಕೂ ಮೂಲ ಕಾರಣ ಗಂಡನ ಮನೆ ಒಳಗೆ ಸಪೋರ್ಟ್ ಸಿಗ್ಬೇಕು ನೋಡ್ರಿ. ಅಯ್ಯೋ ಅದ್ರಾಗ ಏನವ ಬಂಗಾರದಂತ ಖ್ಯಾತಿ ಸಿಕ್ಕಾಳ, ಮತ್ತೇನು ಸಪೋರ್ಟ್ ಬೇಕು ನಿನಗಿನ್ನು? ಆ ಮಾಡವ ಮಾಡಿ ಏನಾರ ಮಾಡ, ಅತ್ಯಂತರು ಅಷ್ಟು ಚಲೋ ಅದಾಳ ನಿನಗಂತರು.
ನಾನು ಅವಷ್ಟವ ನನ್ನ ಸೊಸಿಗೆ ಏನಾರ ಮಾಡು, ಒಟ್ಟು ದುಡಿತೇನಂದ್ರೆ ದುಡಿ, ಮನ್ಯಾಗ ಇರ್ತಿ ಅಂದ್ರೆ ಇರು, ಆರಾಮ್ ಇರು, ಒಟ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನನ್ನ ಮಗನೂ ಅಷ್ಟೇ, ಹ್ಞೂ ಮಾಡ್ತೀನಂದ್ರೆ ಮಾಡು, ಅದ್ರಾಗ ಏನೈತಿ ನಿನ್ನಿಷ್ಟ, ಏನಾರ ಮಾಡು ಅಂತ ಅವನು. ಹ್ಞೂ ರೊಕ್ಕ ಬೇಕಾ ಕೊಡ್ತೀವಿ, ಉಳ್ಕಿದ್ ನಿನಗೆ ಬಿಟ್ಟಿದ್ದು ಅನ್ನೋ ಲೆಕ್ಕಕ್ಕದ ಅವನು ನನ್ನ ಮಗನು.
ಹ್ಞೂ ಹಂಗಾದ್ರೆ ಏನಾದರೂ ಮಾಡ್ಬೋದು ಬಿಡು. ಇದಂತೂ ಭಾರಿ ಚಂದ ಐತೆ ನೋಡ ಇದು. ವಾ ಇದು ಇನ್ನು ನಮ್ಮಂತಾರ ಉಡ ಅಂತ ಸೀರೆ. ಹಾಂ ಇದು ಭಾರಿ ಐತಿ, ನನಗಂತೂ ಭಾರಿ ಇಷ್ಟ ಆತ್ ಬಿಡು, ಭಾರಿ ಚಂದ ಐತಿ ಸೀರೆ. ಬಣ್ಣ, ಈ ದಡಿ, ಈ ಹೂ ಮೈ ಮ್ಯಾಗ ಒಜ್ಜಾಗಲ್ಲ, ಮೆತ್ತಗೈತಿ, ಭಾರಿ ಚಂದ ಐತಿ ಸೀರೆ.
ನಿನ್ನ ಸೊಸಿಗೆ ಯಾವ್ದಾರ ಬೇಕಂದ್ರೆ ಬಂದು ಇಲ್ಲೇ ಅಂಗಡಿಗೆ ಹೋಗಿ ತಗೊಳ್ಳೋ ಬದಲು ಇಲ್ಲೇ ಬಂದು ತಗೋ ಅನ್ನ.
ಅಯ್ಯ ಬಿಡು, ಈಗ ಅದನ್ನ ಹೋಗಿ ಹೇಳಿದೆ ಅಂದ್ರೆ ಮುಗಿದು ಹೊತ್ಕತಿ ಆಮ್ಯಾಗ. ಹ್ಞೂ ಮತ್ತು ಆಮೇಲೆ ಅಯ್ಯೋ ರೊಕ್ಕ ಕೊಡು ರೊಕ್ಕ ಕೊಡು ನನ್ನ ಮಗನ ಬೆನ್ನ ಬೀಳ್ತಾಳಾಕಿ. ಆಕೆ ಹಂಗೆ ಮಾಡೋದಕ್ಕೆ ಪಾಪ ನನ್ನ ಮಗ ಎಷ್ಟು ಮಂದಿಗಂತ ಕೊಡ್ಬೇಕು? ಮೂರು ಮಕ್ಕಳು, ಆಕೆ, ನಾನು, ನನ್ನ ಗಂಡ. ಹೌದಾ? ನನ್ನ ಮಗ ಒಬ್ಬನೇ ದುಡಿಯವ. ನನ್ನ ಗಂಡಗೂ ವಯಸ್ಸಾಗೈತಿ, ನನಗೂ ವಯಸ್ಸಾಗೈತಿ, ಇನ್ನು ಅವ್ರು ಮೂರು ಮಂದಿ, ನಾವು ಐದು ಮಂದಿ ಕುಂತು ತಿನ್ನೋರು ಗೊತ್ತನು. ನನ್ನ ಮಗ ಒಂದೇ ದುಡಿತೈತಿ ಪಾಪ. ಏನು ಮಾಡ್ತೀಯ ಹೇಳು? ಅದಕ್ಕೆ ಇನ್ನು ನಾ ತೊಗೊಂಡ್ರೆ ಆಕಿನೂ ತೊಗೊಳಕ್ಕೆ ಗಂಟು ಬೀಳ್ತಾಳೆ ಅಂತೇಳಿ ಮೊನ್ನೆ ದೀಪಾವಳಿಯಾಗೂ ನಾನೊಂದು ಸೀರೆನೂ ತೊಗೊಂಡಿಲ್ಲ, ಒಂದು ಲಂಗಾನೂ ತೊಗೊಂಡಿಲ್ಲ ಗೊತ್ತನು.
ಅಯ್ಯೋ ಹ್ಞೂ ಅಂದಂಗೆ ನೀನಂತೂ ಭಾಳ ದಿನ ಆತಿಲ್ಲಿ ಬಂದು. ತಗೋ ಹಿಡಿ, ಈ ಕೆಂಪಂದು ಅಡಿ ಇದೈತಲ್ಲ, ಇದು ಇದ್ರದಡಿ ಸೀರೆ ನಿನಗೂ ಈಗ ಹೆಂಗಿದ್ರು ಇಷ್ಟ ಆಗೈತಂತೆ, ಈ ಸೀರೆ ನೀನೇ ಇಟ್ಕೋ.
ಅಯ್ಯೋ ದೇವ್ರೆ, ಅತ್ತಿಯರೇನ ಸುಮ್ಮ ಸುಮ್ಮನೆ ಪುಕ್ಸಟ್ಟೆ ಸೀರೆ ಕೊಡಕತ್ತಾರಲ್ಲ. ಛೇ, ಇವ್ರಿಗೆ ಯಾರು ಹೇಳ್ಬೇಕು? ಅಲ್ಲ, ಸೀರೆ ರೇಟ್ ಎಷ್ಟು ಗೊತ್ತಾದ? ನಾಲ್ಕೂವರೆ ಸಾವಿರ ರೂಪಾಯಿ ಸೀರೆ ಅದ. ಅಲ್ಲಿ ನಾನು ಖರೀದಿ ಮಾಡಿದ್ದೆ ಮೂರು ಸಾವಿರ ರೂಪಾಯಿಗೆ ಮಾಡೀನಿ. ಒಂದು ಹದಿನೈದು ನೂರು ರೂಪಾಯಿ ಮ್ಯಾಲೆ ಇಟ್ಕೊಂಡು ಮಾರ್ಬೇಕಂತ ಇದ್ದಿದ್ದು ಸೀರೆ ಅದು. ಅಯ್ಯೋ, ಇವೆಲ್ಲ ಮದ್ವೆ ಸೀರೆ ಟೈಪ್ ಅದಾವು ಇವು. ಇಂಥ ಚಲೋ ಸೀರೆನ ಬರೀ ಪುಕ್ಸೆಟ್ಟಿ ಹಾಗೆ ಕೊಟ್ಟು ಕಳ್ಸಕತ್ತಾರಲ್ಲ ಈ ನಮ್ಮತ್ತಿ. ಏನು ಮಾಡಲಿ, ಅವ್ರಿದ್ರಿಗೆ ಬೇಡ ಅಂದರೆ ಏನು ಅದೊಂಥರ ಅವಮಾನ. ಹ್ಞೂ ಅಂದರೆ ಇಷ್ಟು ಚಲೋ ಸೀರೆ, ಅಯ್ಯೋ ಅಯ್ಯೋ, ಇಷ್ಟು ಚಲೋ ಸೀರೆ ತುಟ್ಟಿದ್ದಂಗೆ ಐತಿ. ಬೇಡವಾ, ಈಗೇನು ಹಬ್ಬಲ್ಲ ಹುಣಿವೆಲ್ಲ, ಎದಕ್ಕೆ ಬೇಕು? ಬೇಡ ಬೇಡ. ಅದು ಅಲ್ಲದೆ ಮಾರಕ್ಕಂತ ತಂದಿದ್ದನ್ನ ನೀ ನನಗೆ ಕೊಟ್ರೆ ಬೇಡ ಬೇಡ. ಪಾಪಾಕಿ ಮಾರಕ್ಕಂತ ಇಟ್ಟಾಳ, ಏನು ಅನ್ಕೋಬೇಕು ನಿನ್ನ ಸೊಸಿ. ಬೇಡ ಬೇಡ ಬೇಡವ, ನಂಗೆ ಸೀರೆ ಗೀರೆ ಎಲ್ಲ ಬೇಡ. ಹಂಗೆ ಬೇಕಂದ್ರೆ ನಾ ರೊಕ್ಕ ಕೊಟ್ಟು ತಗೋತೀನಿ.
ಏ ಯಾಕೇನಂತಾಳ, ಒಂದು ಸೀರೆ ನಾನು ನಿನ್ನ ಕೊಟ್ರಾಕೇನು ಬ್ಯಾಡ ಅಂತಾಳನ? ನಾನು ಇದ ಮನೆನಕ್ಕೆ ತಗೋರ? ಆ ನನಗೇನೇನು ಅಷ್ಟು ಅಧಿಕಾರ ಇಲ್ಲ ಅಂತ ಮಾಡಿ ನನ್ನ ಸೊಸಿ ಹಂಗೆಲ್ಲ ಏನು ಅನ್ನಂಗಿಲ್ಲ. ಹಾಂ ಗೊತ್ತನ? ಹೌದನ ಗಿರ್ಜಿ, ಇದನ್ನ ಕೊಟ್ರೆ ನಡೀತಿತ್ತಲ್ಲ?
ಹಾಂ ಹಾಂ ಅತ್ತಿಯರ, ನಡಿತೈತಿ.
ಮತ್ತೆ ನೋಡಿದಿಲ್ಲ, ಇಟ್ಕೋ ನೀನು ಆ ಸೀರಿನ. ಭಾಳ ದಿನಕ್ಕೆ ಬಂದು ನಾನೊಂದು ಸೀರಿನೂ ಕೊಡ್ಲಂಗೆ ಕಳ್ಸಿದ್ರೆ ಏನು ಅನ್ಕೋಬೇಕು? ಹಾಂ ಮೊನ್ನೆ ಆಕಿನೂ ಅವ್ರು ಕೊಟ್ಟಾಳಪ್ಪ ಸೀರಿನ, ಹಂಗೆ ಹಿರಿಯರ ಮನೆಗೆ ಬಂದಾಗ ಕೊಡೋದೆ ಮತ್ತೆ. ಹ್ಞೂ ಏನಾಗಲ್ಲ, ಇಟ್ಕೋ ಇಟ್ಕೋ ಸೀರೆ ಇಟ್ಕೋ.
ಆಯ್ತವ, ನೀ ಯಾಕ ಭಾಳ ಬಲವಂತ ಮಾಡತ್ತಿ ಅಂತೇಳಿ ಇದನ್ನ ಇಟ್ಕೊಂತೇನೆ ನೋಡಷ್ಟೇ. ಇಲ್ಲಾಂದ್ರೆ ನಾನು ತೊಗೊಂತಿದ್ದಿಲ್ಲ ಇದನ್ನ ಸೀರೆನ. ಅಯ್ಯೋ, ಈಗ ನಾನು ಈಗ ಇದನ್ನ ತೊಗೊಂಡೋಗೋದು ನನ್ನ ಸೊಸಿದೊಂದು ಜಗಳ. ಇನ್ನು ಮತ್ತೆ ಮನ್ಯಾಗ ಅತ್ತಿಯರ ಸೀರೆ ತಂದರು ನಂಗಿಲ್ಲ ಅಂತೇಳಿ. ಯಾಕೆ ಬೇಕವ, ಹೋಗ್ಲಿ ಬಿಡು, ಬೇಡ.
ಅಯ್ಯೋ ಏನಾತ್ ತಗೋರ, ನಿನ್ನ ಮೂರನೇ ಮೊಮ್ಮ ಹುಟ್ಟಿದಾಗ ನಾ ಬಂದೇ ಇಲ್ಲ. ಅದು ಅಲ್ಲದೆ ಏನಾಗೋದಿಲ್ಲ, ನಿನ್ನ ಸೊಸಿ ಕುಬ್ಸಕ್ಕೆ ಕರೆದಾಗೂ ನಂಗೆ ಬರೋಕ್ಕಾಗಿದ್ದಿಲ್ಲ ಅವತ್ತು. ಇದು ನಿನ್ನ ಕುಬ್ಸಕ್ಕೆ ಲೆಕ್ಕಕ್ಕೆ ಅಂತ ತಿಳ್ಕೊಂಬಿಡು. ಇಡಿ, ಇದು ಒಂದು ಸೀರೆ ಇಟ್ಕೊ, ನಿನ್ನ ಸೊಸಿ ಉಡಂಗೈತಿ, ಇದು ನೀ ಉಡವಂತೆ. ಎರಡೂ ಇಟ್ಕೋ, ಎರಡು ಒಯ್ ನೀನ.
ಎರಡೂನಾ? ಏ ಬೇಡವ ಬೇಡ, ಪಾಪ ಹುಡುಗಿ ಮಾರಕಂತ ಇಟ್ಟತಿ, ಬೇಡ ಬೇಡ ಬೇಡ.
ಅಯ್ಯ ತಗೋರ, ಆಕಿ ಏನು ಅನ್ನಂಗಿಲ್ಲ ತಗೋ. ಅಯ್ಯೋ ಒಂದು ಸೀರೆ ಒಳಗೆಲ್ಲ ಏನ ನಿಂಗೆ ಗೊತ್ತಾ, ಇವು ಸೂರತ್ನಾಗ ಹೋಗಿ ತರ್ತಾರಲ್ಲ, ಭಾರಿ ಕಡಿಮೆ ರೇಟಿಗೆ ಸಿಗ್ತಾವು. ಹ್ಞೂ ಅದನ್ನ ಈಕಿ ಲಾಭಕ್ಕಿಟ್ಟು ಮಾರ್ತಾಳ. ಹ್ಞೂ ಅಲ್ಲ ಎಲ್ಲರೂ ಅಷ್ಟೇ ಬಿಡು, ಏನು ಈಕಿನ ಅಂತಲ್ಲ, ಆದರೆ ನನಗೇನಂತ ಏನು ಇದಾಗಲ್ಲ, ಕಡಿಮೆ ರೇಟಿಗೆ ತಂದಿರ್ತೇವೆ, ಚಲೋ ಕ್ವಾಲಿಟಿ ಸೀರೆ. ಹ್ಞೂ ಇಟ್ಕೋ, ಏನಾಗಲ್ಲ ನಿನ್ನ ಸೊಸಿಗೆ ಇದನ್ನ ಒಯ್ಯಿ, ಇದನ್ನ ನೀ ಇಟ್ಕೋ, ತಳಗಿನ ನೀ ಇಟ್ಕೋ, ಮ್ಯಾಗಿನ ನಿನ್ನ ಸೊಸಿಗೆ ಒಯ್, ಏನಾಗಲ್ಲ ಒಯ್ ನೀನ.
ಹ್ಞೂ ಆತವ, ಬ್ಯಾಡ ಅಂದ್ರೆ ಕೇಳಂಗಿಲ್ಲ ನೀ ಒಬ್ಬ ಹೆಣ್ಮಗಳ ತಗ. ಹೇಳ್ತೇನೆ, ಕಮಲವನ ಕೊಟ್ಟಾಳ ನಿನಗ ನನಗ ಸೀರೆ ಅಂತ ಹೇಳಿನೇ ಕೊಡ್ತೇನೆ ಕೈಯಾಗ. <laughs> ಅವ್ರ ಕಡೆ ಕಳ್ಳು ಬಳ್ಳಿ ಹೆಂಗದಾರ, ನನ್ನ ಕಡೆ ಕಳ್ಳು ಬಳ್ಳಿ ಹೆಂಗದಾರ ಅಂತೇಳಿ ಗೊತ್ತಾಗ್ಲಿ, ಮಕ್ಕಕ್ಕೆ ಹೊಡ್ಕೊಂಡಂಗ ಆಗ್ಬೇಕು. ಹ್ಞೂ ನನ್ನ ಕಳ್ಳು ಬಳ್ಳಿ ಎಷ್ಟು ಚಲೋ ಅದಾರ ಅಂತ ಗೊತ್ತಾಗ್ಲಿಕ್ಕಿಗೆ. ಹ್ಞೂ ಕರೇನವ, ಭಾಳ ಖುಷಿ ಆಯ್ತು ನೋಡ ನನಗೆ. ಅಲ್ಲ, ನಾನು ಸೀರೆ ಒಯ್ಯಕ ಬಂದಂಗ ಆತಲ್ಲ ಕಮಲವ್ವ. ಹ್ಞೂ ತೋ ನನ್ಗಂತಾರ ಆಗಾಕತ್ತವ.
ಅಯ್ಯೋ ನಿನ್ನ ಹಂಗೆ ಅನ್ಕೊಂತಿ ಬಿಡು, ಹಂಗೆಲ್ಲ ಏನು ಅನ್ಕೊಳಕ್ ಹೋಗ್ಬೇಡ. ತೋ ಹಿಡಿ ಕುಡಿ ಚಾರ್ತ ಏನತ್ತೋ ಸೀರೆ ನೋಡಗದ್ದಲಾಗ.
ಹ್ಞೂನವ.
ಆಹಾಹಾ, ಏನ್ ನಿನ್ ಸಸಿ ಕೈಯಾಗ ಅನ್ನಪೂರ್ಣೇಶ್ವರನ ಕುಂತಾಳನ ಅನ್ಬೇಕ. ಸೀರೆ ಅಂತರು ಸೀರೆ ಅಂತ ನೋಡಿ, ಸೀರೆ ನೋಡಿ ಸೀರೆ ನೋಡಿ ಸೀರೆನ ಅಂತ ಬರಾಕತ್ತೈತಿ. ಚಾ ಅಂತರು ಅಷ್ಟು ರುಚಿ ಆಗೈತೆ ನೋಡ, ಸಕ್ರಿ ಚಾಪಡಿ ಆ ಅಷ್ಟು ಹವಣಿ ಆಗೈತಿ, ಕರೆನ ಭಾರಿ ರುಚಿ ಆಗೈತಿ.
ಅಯ್ಯೋ, ಮೊದ್ಲು ಚಾ ಮಾಡಕ್ಕೆ ಬರ್ತಿದ್ದಿಲ್ಲ, ಇಲ್ಲಿ ಬಂದ್ಲಲ್ಲ ಈಗ ನಾನೇ ಕಲ್ಸಿರೋದು. ಸಕ್ರೆ ಚಾಪುಡಿ ಹೆಂಗೆ ಹಾಕ್ಬೇಕು, ಹೆಂಗೆ ಕುದಿಸ್ಬೇಕು, ಮಾಡ್ಬೇಕು ಎಲ್ಲ ಹೇಳ್ಕೊಟ್ಟು ಕೊಟ್ಟು ಕೊಟ್ಟು ಈಗ ಚಾ ಚಲೋ ಮಾಡಕ್ಕೆ ಕಲ್ತಾಳ ಈಗ. ಹ್ಞೂ, ಎಲ್ಲ ಇಲ್ಲಿ ಬಂದೇ ಕಲ್ತಾಳ ಅಡುಗೆ. ನಾನೇ ಮುಂದೆ ನಿಂತು ಕಲ್ಸಿರೋ ಅಂತ ಅಡಿಗೆಗಳು.
ಅಯ್ಯೋ ದೇವ್ರೆ, ಅಷ್ಟು ತುಟ್ಟಿ ತುಟ್ಟಿ ಸೀರೆ ಎರಡು ಒಂದಲ್ಲ ಅಂತ ಎರಡು ಸೀರೆನ ಕೊಟ್ರಲ್ಲಪ್ಪ ಇವರು. ಏನೋ ಮದ್ವಿನೋ ಮುಂಜಿನೋ ಏನೋ ಒಂದು ಫಂಕ್ಷನ್ನೋ ಇದ್ರೆ ಹೋಗ್ಲಿ ಬಿಡತ್ತಾಗ ಅನ್ಬೋದಿತ್ತು. ಏನು ಇಲ್ಲದೆ ನೋಡಕ್ ಬಂದವ್ರ ಕೈಯಾಗ ಸೀರೆ ಕೊಟ್ರಲ್ಲ ಇವರು. ಅದು ಒಂದು ನಾಲ್ಕೂವರೆ ಸಾವಿರದ್ದು, ಇನ್ನೊಂದು ಇದ್ರ ರೇಟ್ ಎಷ್ಟೈತೋ ಏನೋ, ನನ್ಗನ್ನಿಸುತ್ತೆ ಅಂದಾಜು ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿ ಇರ್ಬೇಕು. ಅಲ್ಲ, ಇವ್ರಿಗೆ ಸ್ವಲ್ಪರ ಕಿಮ್ಮತ್ ಬೇಡ ಸೀರಿದೆ. ಅಲ್ಲ, ಈಗ ಏನು ಕಾರಣ ಇತ್ತು ಸೀರೆ ಕೊಡೋಂಥದ್ದು? ದೊಡ್ಡಸ್ತಿಕೆ ದೊಡ್ಡಸ್ತಿಕೆ ಮಾಡಕ್ ಹೋಗ್ಯಾರ ಸೀರೆ ಕೊಟ್ಟು ದೊಡ್ಡಸ್ತನ ತೋರ್ಸಕ್ಕೆ. ಬೇಡ ಅನ್ನಕ್ಕೂ ಬಾರದು, ಕೊಡ್ರ ಅನ್ನಕ್ಕೂ ಬಾರದು, ನನ್ನ ಕರ್ಮ ಎಲ್ಲ. ಓ ದೇವ್ರೆ, ಎಷ್ಟು ನಾನು ದುಡ್ಡು ಲಾಭ ಮಾಡ್ಕೋಬೇಕಂತಿದ್ದಿದ್ದು ದುಡ್ಡನ್ನ ಲಾಭ ಮಾಡ್ಕೊಂಡಿದ್ರಲ್ಲಿ ಅರ್ಧ ಹಿಂಗೆ ಲಾಸ್ ಮಾಡಿದ್ರೆ ವ್ಯಾಪಾರ ಹೆಂಗೆ ಮಾಡ್ಬೇಕು ನಾನು ಅಂತ. ಅಲ್ಲ, ನಾವೇನು ಬಾಯನ್ ಹಲ್ಲು ಕೊಟ್ಟು ತಂದಿರ್ತೇವೆ ಆ ಸೀರೆನ? ಆ ದುಡ್ಡು ಕೊಟ್ಟೆ ಅಲ್ಲ ತಂದಿರೋದು, ಅದು ದುಡಿಮೆ ಮಾಡ್ಬೇಕಂತೇಳಿ ನಮ್ಗೇನು ಪುಕ್ಷಟಿ ಬಂದಿರ್ತಾವ? ಈ ನಮ್ನಿ ಮಾಡೋದು ಅಂದ್ರೆ ಐತಾ ಇಲ್ಲ. ಅಷ್ಟೇ ಇವ್ರಿಗೆ ಸೀರೆ ಕೊಡೋ ಹುಚ್ಚಿದ್ರೆ ಏನೋ ಒಂದು ನೂರ ಎರಡು ನೂರು ರೂಪಾಯಿ ಐದುನೂರು ರೂಪಾಯಿ ಸೀರೆ ಇದ್ವು. ಅಯ್ಯೋ ಇಲ್ಲ, ಅವು ಖಾಲಿ ಅಯ್ಯೋ. ಅಲ್ಲ, ಕೊಡ್ ತಗೋ ಅನ್ನೋ ಮಾತರ ಯಾಕೆ ಬಂತಿವ್ರ ಬಾಯಾಗ? ಎಲ್ಲ ನನ್ನ ಕರ್ಮ.
ಗಿರ್ಜಾ, ಮಧ್ಯಾಹ್ನ ಊಟ ಇಲ್ಲೇ ಆಕತಿ, ಹೋಗೋ ಒಂದು ಚಲೋ ತಂಗ ಅಡ್ಗೆ ಮಾಡು. ಆ ರೊಟ್ಟಿ ಮಾಡು. ರೊಟ್ಟಿ ಅಂದ್ರೆ ಭಾರಿ ಇಷ್ಟ ಆಕೆಗೆ, ಮತ್ತೇನು ಇಷ್ಟಪಡಲ್ಲಕ್ಕೆ. ಆ ರೊಟ್ಟಿ ಬದ್ನಿಕಾಯಿ ಅದಾವನ್ ನೋಡು, ಒಂದೆರಡು ಇತ್ತಂದ್ರೆ ಬದ್ನಿಕಾಯಿ ಎಣ್ಗಾಯಿ ಮಾಡ್ಬಿಡು.
ಹಾಂ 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 ಅತ್ತಿಯರ ಅದನ್ನೇ ಮಾಡ್ಕೊಂಬರ್ತೇನೆ. ಅಲ್ಲ, ನಿನ್ನ ಸೊಸೆಗೆ ಸಿಟ್ಟು ಬಂತ ಏನವ? ಥೋ, ಯಾರಿಗೆ ಬೇಕಿತ್ತು ಬಿಡ ಸೀರೆ.
ಅಯ್ಯೋ, ಆಕೆ ಏನು ಅನ್ನಂಗಿಲ್ಲ ಹಾಗೆಲ್ಲ. ಥ, ಇಟ್ಕೋ, ಏನಾಗಲ್ಲ. ಅವ್ರ ಕಡೆ ಕಳ್ಳು ಬಳ್ಳಿ ಬಂದಾಗೆಲ್ಲ ಕೊಟ್ಟು ಕೊಟ್ಟು ಕಳಿಸ್ತಾಳ. ಹ್ಞೂ, ಇನ್ನು ನಾನು ನಮ್ಮ ಕಡೆ ಕಳ್ಳು ಬಳ್ಳಿ ಕೊಡ್ಬಾರ್ದನ? ಸುಮ್ಮನೆ ಇಟ್ಕೊ ನೀ ಸೀರಿನ, ಏನಾಗಲ್ಲ. ಮೊನ್ನೆ ಅವ್ರವ್ ನೋಡಕ್ಕೆ ಬಂದಿದ್ಲಲ್ಲ, ಅವ್ರವ್ಗ ಸೀರೆ ಕೊಟ್ಟು ಕಳ್ಸಾಳ. ಹ್ಞೂ, ನನ್ನ ಹೊಟ್ಟೆಗೆ ಸಂಕಟ ಬೀಳಂಗಿಲ್ಲನ? ನಾ ಕೊಟ್ರೇನು ತಪ್ಪು? ನೀ ಇಟ್ಕೋ ಅದು ಎರಡು ಸೀರಿನೂ. ನನಗೇನಾರ ಕೇಳಿ. ಅಲ್ಲ, ನನ್ನೇನು ಕೇಳ್ತಾಳ? ನಾ ಇದ್ದಂಗೆ ಇರ್ಬೇಕು ನನ್ನ ಎದುರಿಗೆ, ನನ್ನೇನು ಕೇಳಲ್ಲ. ನೀ ಇಟ್ಕೋ ಎರಡು ಸೀರಿನೂ, ಬೇಕಂದ್ರೆ ಇನ್ನೂ ಒಂದು ವೈ.
ಅಯ್ಯೋ ಸಾಕವ ಸಾಕು, ಎರಡೇ ಸಾಕು.